ನೀನು ಯಾರು ಏನು ಅಂತ ಹೇಳಲ್ಲ? ಹಾಂ?
ಇಲ್ಲ, ನಾನು ಹೇಳಲ್ಲ. ನೀವು ನನಗೆ ಸುಟ್ಟು ಭಸ್ಮ ಮಾಡಿದ್ರು ನಾನು ಹೇಳಲ್ಲ ಯಾರು ಅಂತ.
ಸೊಮೆ, ಸುಟ್ಟು ಭಸ್ಮ ಮಾಡಿದ್ರೆ ಏನು ಸಿಗ್ತೈತೆ ಮಣ್ಣಂಗಡ್ಡೆ? ಒಂದೆರಡು ದಿವಸ ಹುಣ್ಸೆ ಮರಕ್ಕೆ ನೇತಾಕ್ಬೇಕು. ಬಲೆ ಕೆಲಸ ಕೊಟ್ಟವಳು ಇವಳು.
ನೋಡುವ, ಸುಮ್ಮನೆ ಹೇಳು ಯಾರು ಅಂತ. ಇಲ್ಲ ಅಂತಂದ್ರೆ ಅವ್ರು ಹೇಳ್ದಂಗೆ ಮುಂಚೆ ಮರಕ್ಕೆ ನೇತಾಕ್ತೀನಿ ನಿನ್ನ.
ನನ್ನನ್ನು ಬಂಧಿಸಿದ್ರೂ ಪರವಾಗಿಲ್ಲ, ನಾನು ಹೇಳಲ್ಲ ಯಾರು ಅಂತ.
ವಾ, ಆತ್ಮ ಆಗಿ ನಿನಗೆ ಇಷ್ಟು ಆಟ ಇದ್ರೆ ನನಗೆ ಎಷ್ಟಿಲ್ಲ ಆಟ. ಹಾಂ, ನಿನ್ನ ನೇತಾಕೋದೇ ಸರಿ. ಓಂ ಭದ್ರಕಾಳಿ ಮಾ ಕಾಳಿಕಾದೇವಿ ಚೌಡೇಶ್ವರಿ ಚಾಮುಂಡಿ ಆವಾಹಯಾಮಿ ಆವಾಹಯಾಮಿ. ನೋಡು, ಇವಾಗಾದ್ರೂ ಒಂದು ಅವಕಾಶ ಕೊಡ್ತಾ ಇದ್ದೀನಿ, ಯಾರು ಅಂತ ಹೇಳು.
ಇಲ್ಲ, ಹೇಳಲ್ಲ.
ಏ ಕಾಳಿಕಾ ಮಾತೆ, ಆವಾಹಯಾಮಿ ಆವಾಹಯಾಮಿ. ನೋಡೋ, ಕಡೆಯದಾಗಿ ಹೇಳ್ತಾ ಇದ್ದೀನಿ, ನಿಂಬೆ ಒಳಗಡೆ ವಶ ಮಾಡ್ಕೊಂತ ಇದ್ದೀನಿ ನಿನ್ನ. ಹುಂಚೆ ಮರಕ್ಕೆ ನೇತಾಕ್ತೀನಿ, ಹೇಳು.
ಇಲ್ಲ, ನಾನು ಹೇಳಲ್ಲ.
ಆವಾಹಯಾಮಿ ಆವಾಹಯಾಮಿ. ಏನ್ರಪ್ಪ? ಹಾಂ, ಏನು ನಿಂಬೆ ಹಣ್ಣಿನ ಬೆಂಕಿಗೆ ಹಾಕೋದಾ ಅಥವಾ ಏನು ಹುಂಚೆ ಮರಕ್ಕೆ ಹೊಡೆಯೋದಾ?
ಸೊಮೆ, ಒಂದೆರಡು ದಿವಸ ಅದು ಎಣಗಬೇಕು, ಹುಣ್ಸೆ ಮರಕ್ಕೆ ಹೊಡೆಯೋಣ.
ನಿಮ್ಮ ಮನೆ ಹತ್ರ ಯಾವ್ದಾರ ಹುಂಚೆ ಮರ ಆಯ್ತಾ? ಯಾಕಂತಂದ್ರೆ ಬೇರೆ ಎಲ್ಲನ ಹೊಡೆದ್ರೆ ಯಾರೋ ಏನೋ ನಿಂಬೆಹಣ್ಣು ಅಂತ ಕಿತ್ತು ಬಿಸಾಕ್ತಾರೆ. ನಿಮ್ಮ ಮನೆ ಹತ್ರ ಇದ್ರೆ ನೀವು ಅವಾಗ ಹೋಗಿ ಹೋಗಿ ನೋಡ್ಬೋದು.
ಹುಣ್ಸೆ ಮರ ನಮ್ಮ ಮನೆ ಹಿಂದ್ಗಡೆನೇ ಐತೆ ಸೊಮೆ.
ಆ, ಹೌದಾ? ಸರಿ ನಡೀರಿ ಹೊರಡೋಣ. ಈ ಜಾಸ್ತಿ ಬುದ್ಧಿವಂತರು, ಈ ದೆವ್ವ ಪೀಡೆ ಪಿಶಾಚಿಗಳಿಗೆ ಭಯ ಬೀಳ್ದಿರೋರು ಧೈರ್ಯವಂತರು ಏನಾದರೂ ಈ ನಿಂಬೆಹಣ್ಣನ್ನ ಕಿತ್ತು ಬಿಸಾಕಿದ್ರೆ ದೆವ್ವ ಬಂಧನದಿಂದ ಮತ್ತೆ ಮುಕ್ತಿ ಆಗುತ್ತಪ್ಪ. ನೋಡ್ಕೊಬೇಕು ನೀವು ಯಾರು ಆ ನಿಂಬೆಹಣ್ಣನ್ನು ಮುಟ್ತೇ ಇರಂಗೆ.
ಇಲ್ಲ ಸ್ವಾಮಿ, ನೋಡ್ಕೊಂತೀರಿ ನೋಡ್ಕೊಂತೀರಿ, ಯಾರು ಕಿತ್ತಾಕ್ತಿದ್ದಂಗೆ ನೋಡ್ಕೊಂತೀರಿ.
ನಿಂಬೆಹಣ್ಣು ಏನಾದರೂ ಅದಷ್ಟದೇ ಒಣಗೋದ್ರೆ ಆ ದೆವ್ವನೂ ಇದ್ರ ಜೊತೆಲೆ ಹೊಟ್ಟೋಗುತ್ತಪ್ಪ. ನೋಡ್ಕೊಳ್ರಿ, ಯಾರಾದ್ರೂ ಅವರ ನಿಮ್ಮೂರಾಗೆ ಧೈರ್ಯಶಾಲಿಗಳು ಬುದ್ಧಿವಂತರು.
ಅಣ್ಣ, ಯಾರವ್ರಣ್ಣ? ಏಯ್, ಶಾನ್ ಬೋಗ್ನವನಲ್ಲ? ಹಾಂ, ಅವನು ಏನಾದರೂ ಕಿತ್ತು ಬಿಸಾಕಿದ್ರೆ ಏನೋ ಮಾಡೋದು? ಏ, ಅವನು ಯಾವ ಬುದ್ಧಿವಂತನಣ್ಣ? ನಡಿ, ಅವ್ನು ದೆವ್ವ ಪೀಡ ಪಿಚಾಸಿ ಅಂದರೆ ದಿಗ್ಲೇ ಅಲ್ಲ ಎಲ್ಲರ್ಕುನ. ಹಾಂ, ಹಂಗನ್ಬೇಡ, ನಮ್ಮೂರು ಪೈಕಿ ಜಾಸ್ತಿ ಓದಿರೋದಂದ್ರೆ ಅವನೊಬ್ಬನೇ ಭಾರಿ ಬುದ್ಧಿವಂತನವನು. ಏನು ಬುದ್ಧಿವಂತ ನಾವು? ನಡೆಯೋಣ ನಡೆಯೋಣ. ಓ ಇಲ್ಲ ಸ್ವಾಮಿ, ಯಾರೂ ಇಲ್ಲ.
ಸರಿನಪ್ಪ, ನಡೀರಿ.
ಏನಿದು ಮುಂಚೆಲ್ಲ ಏನೋ ಒಂಥರ ಕಸಿವಿಸಿ. ಹಾಂ, ಕಲಾವತಮ್ಮನ ಎತ್ತೋಗ್ಬಿಟ್ಲು. ಏನೋ ಬೆಂಕಿ ಬೆಂಕಿ ಅಂತ ಇದ್ಲು, ಯಾರೋ ಪೂಜೆ ಮಾಡ್ತಾವಳೆ ಅಂತ ಇದ್ಲು. ಏನಿದು, ಏನೋ ವಿಚಿತ್ರ ತಿಳಿದೆ. ಕಲಾವತಮ್ಮನ ಬಂದಿರೋದು ಯಾರಿಗೂ ತಿಳಿದು, ಆದರೂ ಏನು ಏನು ನಡೀತೈತೆ ಅಂತ ನನಗೂ ತಿಳಿದೆ. ಹಾಂ, ಏನು ಮಾಡೋದಪ್ಪ ದೇವ್ರೇ? ಅಯ್ಯೋ, ಏನಾಯಿತು ಏನೋ ಕಲಾವತಮ್ಮನ್ಕ ದಿಗ್ಲು ಬೇರೆ ಆಗ್ತೈತೆ.
ಮವ, ಮಗು ಎತ್ಕೊಂಡು ಹೋಗ್ಲಾ? ಏನ್ ಮವ ಇಷ್ಟೊಂದು ಆಟ ಹಿಡಿತಾನೆ, ನಿಮ್ಮ ಹತ್ರ ಇರ್ಬೇಕು ನಿಮ್ಮ ಹತ್ರ ಇರ್ಬೇಕು ಅಂತ? ಹಾ.
ಇರಲಿ ಬಿಡಮ್ಮ, ಇರಲಿ ಬಿಡು, ಎಲ್ಲಿದ್ರೆ ಏನು, ರೋಗ ಎತ್ಕೊಂಬಂದು ಬಚ್ಬಿಡಮ್ಮ.
ಸರಿ ಮವ.
ಏನಾಯಿತು ಏನಾಯಿತು ತಿಳಿತಾ ಇಲ್ಲಲ್ಲ. ಹಾಂ.
ಹೋಯ್ ಅಪ್ಪಯ್ಯ, ಎದ್ದೇಳ, ಒಳಗ್ ಮಲ್ಕ ನಡಿಯ, ತಾತನ ಜೊತೆಗೆ ಇರ್ಬೇಕು. ಎತ್ತೋತಾ ಇದ್ರು ಹ್ಞೂ ಅಂತ್ಯ. ಮವ, ಇನ್ನ ಮಲ್ಕೊಂಡಿಲ್ಲೇನ್ ಮವ?
ಇಲ್ಲಮ್ಮ, ಯಾಕೋ ನಿದ್ದೆ ಬಂದಿಲ್ಲ.
ಯಾಕೆ ಮವ, ಏನಾಯ್ತು ಮವ?
ಏನೋ ಹಿಂಗೆ ಮನ್ಸಿಗೆ ಬೇಜಾರಮ್ಮ, ವೆಂಕಟ್ರಮಣ ಹಂಗೆ ಆಗೋದ್ನಲ್ಲ, ಅದಕ್ಕೆ ಮನ್ಸಿಗೆ ಬೇಜಾರು.
ಮವ, ನಾನು ನಿಮ್ಮನ್ನ ಏನೋ ಕೇಳಬೇಕು ಅಂತ ಅನ್ಕೊಂಡೆ.
ಏನಮ್ಮ?
ಬೆಳಗ್ಗೆ ಬೋರ್ ಹತ್ರ ನೀರಕ್ಕೆ ಹೋಗಿದ್ದಾಗ ಪಟೇಲಪ್ಪನ್ ಸಿಕ್ಕಿದ್ನ. ಪಟೇಲಪ್ಪನ್ ಕೇಳಿದ್ ನೀನೇನು ಏನಾಗಿತ್ತು ಹಿಂಗೆ ಹೇಳ್ತಾವ ನಮ್ಮ ಮಾವನು ಅಂತ. ನಂಗೇನು ತಿಳಿದಮ್ಮ. ಯಾರು ಹೇಳಿದ್ದಮ್ಮ? ನಾನೇನು ಹೇಳಿಲ್ಲ, ನೀ ನಡುವೆ ನಿಮ್ಮ ಮಾವನೇ ನನ್ನ ಕೈಗೆ ಸಿಕ್ಕೇ ಇಲ್ಲ ಅಂತ ಹೇಳಿದ್ನು. ಮತ್ತೆ ನಿಮ್ಗೆ ಹೆಂಗೆ ಗೊತ್ತಾಯ್ತು ಮವ?
ಪಟೇಲ್ ಸಿಕ್ಕಿದ್ ನೀನು?
ಹ್ಞೂ ಮಾವ, ಸಿಕ್ಕಿದ್ವಾ.
ಅಯ್ಯೋ, ಆವತ್ತು ನಾನು ಬೇಜಾರು ಮಾಡ್ಕೊಂಡು ಮನೆ ಬಿಟ್ಬಿಟ್ಟು ಹೊರಟ್ಬಿಟ್ನಲ್ಲಮ್ಮ. ಆವತ್ತು ಅಲ್ಲಿ ಮಲ್ಕೊಂಡಿದ್ನಿ, ಕಲಾವತಿ ಬಂದ್ಲಮ್ಮ.
ಯಾರು, ಚಿಕ್ಕ ಮಾವನ ಹೆಂಡ್ತಿನಾ, ಚಿಕ್ಕತ್ತೆನಾ?
ಹ್ಞೂ, ನಿಮ್ಮ ಚಿಕ್ಕತ್ತನೇ.
ಅವ ಅವ್ರು ಸತ್ತೋಗಿ ಜಾಸ್ತಿ ದಿನ ಆಯ್ತಲ್ಲ ಮಾವ, ನಮ್ಮ ಮದುವೆಗೆ ಮುಂಚೆನೇ ಸತ್ತೋಗ್ಬಿಟ್ರಲ್ಲ, ಅದೇಂಗ್ ಬಂದ್ರ?
ಕಲಾವತಿ ಇವಾಗ ದೆವ್ವಾಗಿ ಬಂದವಳಮ್ಮ.
ಇದೇನು ಮಾವ ಹಿಂಗೆ ಹೇಳ್ತಾ ಇದ್ದೀರಾ, ದೆವ್ವನ?
ಆಯಮ್ನ ಹೇಳಿದ್ದಮ್ಮ ಕಲಾವತಮ್ಮನ, ಹ್ಞೂ ನಿಮಗೆ ನೀರಾಗಿ ಬಿದ್ದು ಹೋಗ್ಬಿಟ್ನು ಅಂತ. ಅವನ ಕಾಲಿ ಪ್ರಾಣ ಹೋತಾನೆ ಇಲ್ಲಿ ನಿನ್ನ ಮಗನ ಹುಟ್ಟವನಮ್ಮ.
ಹಂಗಾದ್ರೆ ನನ್ನ ಮಗನೇ ಚಿಕ್ಕ ಮಾವನು ಅಂತ ನಮ್ಮವ?
ಹ್ಞೂನಮ್ಮ, ತಿರ್ಗಾ ನೋಡು ನಮ್ಮ ಮನೆಗೆ ಹುಟ್ಟವನೆ, ನಮ್ಮ ಪುಣ್ಯ ಅಲ್ಲ.
ಅದಕ್ಕೆ ಮಾವ ವಯಸ್ಸಿಗೆ ಮೀರಿದ ಬುದ್ಧಿ, ಆ ವಯಸ್ಸಿಗೆ ಮೀರಿದ ಬುದ್ಧಿ ಉನ್ಕ. ಏನು ಬೆಲ್ಲ ಎತ್ಕೊಂಡ್ ತಿನ್ನೋದೇ ನೋಡ್ದಿರಾ, ಬಟ್ಟೆಗಳ ಹಾಕೊಳಕ ಗಲಾಟೆ ಮಾಡೋದೇ ನೋಡ್ದಿರಾ? ಅಯ್ಯೋ, ನಾನೆಲ್ಲ ಚಿಕ್ಕ ಮಾವನ ಇದ್ದಂಗೆ ಉಟ್ಕೊಂಬಿಟ್ಟವನು ಇವನು ಅಂತ ಅನ್ಕಂಡೆ. ಮಾವ, ಅತ್ತೆ ಏನಕ್ಕಂತೆ ಮಾವ ಬಂದಿರೋದು?
ಮತ್ತೆನಾ ಮಗನ್ ನೋಡಕ್ ಬಂದವಳಮ್ಮ, ಮಗನ್ನ ಮಗನ್ನ ಗಂಡನ ನೋಡ್ಕೊಂಡು ಹೋಗಕ್ ಬಂದವಳೆ.
ಯಾರು ಮಗನು? ಚಿಕ್ಕತ್ತೆ ಮಗನ?
ಹ್ಞೂ, ಚಿಕ್ಕತ್ತೆ ಮಗನೇ.
ಇಲ್ಲಲ್ಲ, ಅದೇಂಗ್ ಮಾವ?
ಯಾಕಿಲ್ಲಮ್ಮ, ಯಾಕಿಲ್ಲ? ನಿಮ್ಮ ಚಿಕ್ಕ ಮಾವನ ಮಗನ ಯಾಕಿಲ್ಲ?
ಎಲ್ಲವನೇ ಮಾವ? ಯಾವ ಊರಾಗವನೆ? ಯಾರು ಸಾಕ್ತವ್ರೆ?
ಒಳ್ಳೆ ಹುಚ್ಚುಡ್ಗಿ ನೀನು, ಎಲ್ಲವನ್ನ ಯಾರು ಸಾಕ್ತವ್ರ ಅಂತ ಕೇಳ್ತಾ ಇದೆಯಲ್ಲ. ಯಾವಾಗಲೂ ನಿನ್ ಕಣ್ಣೆದ್ರುಗನೆ ಇರ್ತಾನೆ, ತಿರ್ಗಾ ನನ್ನನ್ನು ಕೇಳ್ತೀಯ?
ಯಾರು ಮಾವ?
ಶಿವನಮ್ಮ, ನಿನ್ನ ಮೈದ್ನ ಶಿವನು, ನಿಮ್ಮ ಚಿಕ್ಕ ಮಾವನ ಮಗನೇ.
ಮಾವ, ಈ ಏನ್ ಮಾವ ಇದು ಹಿಂಗೆ ಹೇಳ್ತಾ ಇದ್ದೀರಾ? ಹಾ.
ಹ್ಞೂನಮ್ಮ, ನಾನೇನೋ ಬಾಯಿ ತಪ್ಪಿ ನಿನ್ನ ಹತ್ರ ಅನ್ಬಿಟ್ನೆ, ನೀನು ಯಾರು ಕೂಡ ಅನ್ಬೇಡಮ್ಮ. ಅದು ಗುಟ್ಟು ಗುಟ್ಟಾಗೆ ಇರಲಿ, ಅದಷ್ಟಕ್ಕದೇ ಈಚೆಗೆ ಬಲ್ಲಿಗೆ ಯಾಕೆ ಸುಮ್ಮನೆ ಬೇಡ. ತಿರ್ಗಾ ಅವ್ನ ಜೀವಕ್ಕೆ ಏನೇನ ತೊಂದರೆ ಆಗ್ಬಿಟ್ರೆ ಏನು ಮಾಡೋದು? ಬೇಡಮ್ಮ, ನೀನು ಯಾರ ಹತ್ರ ಏನು ಹೇಳ್ಕೊಡ್ದು, ಹೇಳಲ್ಲ. ನನ್ನ ಮಗು ಒಳ್ಳೇದು ಅಂತ ನಾನು ನಿನ್ನ ಹತ್ರ ಹೇಳ್ತಾ ಇರೋದು.
ಈ ನಂಬಿಕೆನ ನನ್ನ ಪ್ರಾಣ ಇರೋವರೆಗೂ ಉಳಿಸ್ಕೊಂತೀನಿ ಮಾವ. ನಾನು ಯಾರ ಹತ್ರ ಏನೂ ಹೇಳಲ್ಲ ಮಾವ. ನೀವೇನು ಹೇಳಿದ್ರು ನಾನು ಯಾರ ಹತ್ರ ಏನೂ ಹೇಳಲ್ಲ.
ಅವ್ರ ಅಮ್ಮನ ಸತ್ತೋತಾನೆ, ಗೌರಿ ಎತ್ಕೊಂಡ್ಲಮ್ಮ ಮಗುನ, ಗೌರಿ ಎತ್ಕೊಂಡ್ಲು, ಸಾಕಿದ್ಲು. ರುದ್ರನೂ ಶಿವನ ಇಬ್ಬರು ಜೊತೆಗೆ ಸಾಕಿದ್ಲು. ಅವನು ನಾವೇ ಅಪ್ಪ ಅಮ್ಮನು ಅಂತ ಅನ್ಕೊಂಡವನಮ್ಮ. ಅವನ್ಕೇನ ತಿಳಿದ್ಬಿಟ್ರೆ ನೋಡ್ದ, ನಾನೊಬ್ಬ ಅನಾಥನು, ನಂಗೆ ಅಪ್ಪನೂ ಇಲ್ಲ ಅಮ್ಮನೂ ಇಲ್ಲ ಅಂತ ನೋವು ತಿಂತಾನೆ ಅಂತ ಈಗ ಗುಟ್ಟು ಗುಟ್ಟಾಗೆ ಇದ್ಬಿಡ್ಲಿ ಅಂತ ನಾವು ಸುಮ್ಮನೆ ಇದ್ಬಿಟ್ಟಿದ್ರಮ್ಮ. ನಾನೇನೋ ಬಾಯಿ ತಪ್ಪಿ ನಿನ್ನ ಹತ್ರ ಅನ್ಬಿಟ್ನಮ್ಮ, ನೀನು ಯಾರು ಕೂಡ ಅನ್ನೋಕೋಬೇಡ.
ಇಲ್ಲ ಮಾವ, ಅನ್ನಲ್ಲ ಮಾವ. ಆದ್ರೂ ಆ, ಅತ್ತೆ ಎಷ್ಟು ಚೆನ್ನಾಗಿ ನೋಡ್ಕೊಂತಾಳೆ ಮಾವ, ರುದ್ರನ್ಕಿನ್ನ ಚೆನ್ನಾಗಿ ನೋಡ್ಕೊಂತಾಳೆ ಶಿವನ.
ನೋಡ್ಕೊಂತಾಳಮ್ಮ, ನಿಮ್ಮ ಚಿಕ್ಕ ಮಾವನು ಅವಳೇ ಎಲ್ಲ ನೋಡ್ಕೊಂತ ಇದ್ದಿದ್ವು. ಈ ಅಂಬುಜಿ ಎಲ್ಲಿ ಸೇರ್ತಾ ಇದ್ಲ? ಏನಕ್ಕೂ ಸಿಡಿ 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 ಅಂತ ಇದ್ಲಲ್ಲ.
ಹೌದು ಮಾವ, ನೀವ್ ಹೇಳಿದ್ ನಿಜನೇ. ಶಿವನ್ಕ ನಮ್ಮ ಅಪ್ಪನು ನಮ್ಮ ಅಮ್ಮನಿಲ್ಲ ಅಂತ ಗೊತ್ತಾದ್ರೆ ಅವ್ನ ಮನ್ಸಿಗೆ ಬಲೆ ನೋವತ್ತೈತ್ ಮಾವ. ಹೇಳ್ಕೊಡ್ತು ಮಾವ, ಹಂಗೆ ಇದ್ದೋಗ್ಬಿಡ್ಲೆ.
ಹೌದಮ್ಮ, ನಾನೊಬ್ಬ ಅನಾಥನೋ, ನಂಗೆ ಯಾರೂ ಇಲ್ಲ ಅಂತ ನೋವು ತಿಂತಾನೆ ಮಗು ಅಂತ ನಾವು ಏನು ಹೇಳಕ್ ಹೋಗಿಲ್ಲಮ್ಮ, ನೀನು ಏನು ಹೇಳ್ಬೇಡ.
ಆಯ್ತು ಮಾವ, ಎಷ್ಟೆಲ್ಲ ನಡೆದೈತ್ ಮಾವ, ನೀವ್ ಯಾರ ಜೊತೆಗೂ ಅನ್ನಲ್ಲಲ್ಲ, ಮನ್ಸ್ನಾಗೆ ಇಟ್ಕೊಂಡಿರ್ತೀರಲ್ಲ ಮಾವ.
ಏನು ಮಾಡೋದಮ್ಮ, ಏನು ಮಾಡೋದು? ಎರಡು ಸಂಸಾರದ ಜವಾಬ್ದಾರಿನೂ ನನ್ನ ತಲೆ ಮೇಲೆ ಇಟ್ಕೊಂಡಿದ್ದೀನಿ, ಎರಡನ್ನೂ ತೂಗಿಸ್ಬೇಕಲ್ಲಮ್ಮ. ಹಾಂ, ಒಂದು ಹೆಚ್ಚಾದರೂ ಒಂದು ಮೇಲಕ್ಕೆ ಬರ್ತೈತೆ, ಒಂದು ಕಮ್ಮಿ ಆದರೂ ಕೆಳಕ್ಕೆ ಬರ್ತೈತೆ, ಅದನ್ನು ಕರೆಕ್ಟಾಗಿ ತೂಗಿಸ್ಬೇಕಲ್ಲಮ್ಮ. ಏನು ಮಾಡೋಕ್ಕಾಗಲ್ಲ ನನ್ನ ಹಣೆ ಬರ.
ಹ್ಞೂ ಸರಮ್ಮ, ಹೋಗು ಹೋಗಿ ಮಲ್ಕೋ ಹೋಗು.
ಮವ, ಹಂಗಾದ್ರೆ ನಮ್ಮ ಶಿವನು ಎಲ್ಲರ್ಕಿನ್ನ ಚೆನ್ನಾಗಿರ್ತಾನೆ ಮವ.
ಅದೇಂಗಮ್ಮ?
ಈ ಕಡೆ ಇವ್ರ ಅಪ್ಪನ ಆಸ್ತಿ, ಆ ಕಡೆ ಅವ್ರ ಅತ್ತೆ ಆಸ್ತಿ, ಇವಾಗ ಅಜ್ಜಿ ಬಂದವಳಲ್ಲ ಶಿವನವ್ರ ಸೋದರತ್ತೆ ಅವ್ರ ಆಸ್ತಿ. ಓ ನಮ್ಮ ಶಿವನಿ ಊರಿಗೆ ಕೋಟಾಧೀಶ್ವರ್ ಮವ.
ಓ ಹೌದಲ್ಲ, ಚೆನ್ನಾಗಿಲ್ಲಮ್ಮ, ಚೆನ್ನಾಗಿರ್ಲಿ. ಅವ್ನು ಚೆನ್ನಾಗಿರ್ಬೇಕು ಅಂತ ನಮಗೂ ಆಸೆನಮ್ಮ, ಚೆನ್ನಾಗಿರ್ಲಿ ಆ ಮಗುವ.
ಸರಿ ಮಾವ, ನಾನು ಮಲ್ಕೊಂತೀನಿ.
ನಾನು ಹೇಳಿರೋದು ಯಾರ ಹತ್ರ ಹೇಳ್ಕೊಡ್ತಮ್ಮ ನೀನು?
ಇಲ್ಲ ಮಾವ, ಹೇಳಲ್ಲ ಮಾವ.
ಯಾಕೋ ಮುಂಚೆಲ್ಲ ಕಸಿವಿಸಿ ಅಂತದಲ್ಲ, ಹಾಂ ಏನಿರ್ಬೋದು ಏನೋ. ಆ ಭಗವಂತ ನಂಬಿದ್ದೀನಿ ನಾನು, ಆ ಭಗವಂತನೇ ಕಾಪಾಡಬೇಕು.
ನಿಮ್ಮ ಮನೆ ಇಲ್ಲೇ ಇರೋದಾ?
ಹ್ಞೂ ಸ್ವಾಮಿ, ಇಲ್ಲೇ ಇರೋದು. ಯಾಕೆ ಸ್ವಾಮಿ?
ಮನೆಗೆ ಹೋಗಿ ಒಂದು ಮಳೆ ತಗೊಂಬೋಗಿ ಬೇಗ.
ಸರಿ ಸ್ವಾಮಿ, ಆಯಿತು.
ಇಲ್ಲಿ ಜನ ಓಡಾಡೋ ದಾರಿ ಇದ್ದಂಗೆ ಐತೆ ಇದು.
ಹ್ಞೂ ಸ್ವಾಮಿ, ಇದು ದಾರಿನೇ. ಅಂದರೆ ನಮ್ಮ ಮನೆ ಕಿಟಕಿಯಾಗಿ ನಿಂತ್ಕೊಂಡ್ರೆ ಇಲ್ಲಿ ಯಾರ್ಯಾರು ಓಡಾಡ್ತಾರೆ ಅದೆಲ್ಲ ಕಾಣಿಸ್ತದೆ ಸ್ವಾಮಿ. ಏನು ತೊಂದರೆ ಇಲ್ಲ ಸ್ವಾಮಿ, ನಾವು ನೋಡ್ಕೊಂತೀರಿ.
ಸರಿ ಸರಿ, ಹುಷಾರಾಗಿ ನೋಡ್ಕೊಬೇಕು. ಯಾಕಂತಂದ್ರೆ ಇವಾಗ ಆತ್ಮನ ಬಂಧಿಸಿದ್ವಿ ನಾವು. ಯಾರಾದರೂ ಅದನ್ನ ಬಿಡುಗಡೆ ಮಾಡಿದ್ರೆ ನಿಮ್ಮಿಬ್ಬರನ್ನಂತೂ ಸುಮ್ಮನೆ ಬಿಡಲ್ಲ, ನಾನು ಇವಾಗ ಹೇಳಿರ್ತೀನಿ.
ಏನು ಸ್ವಾಮಿ ಮಾಡೋದೆಲ್ಲ ಮಾಡಿಬಿಟ್ಟು ಲಾಸ್ಟಾಗಿ ಒಳ್ಳೆ ಬಾಂಬಿ ಕೂಟಲ್ಲ.
ಹಂಗೆಲ್ಲಪ್ಪ, ಇರೋದನ್ನೆಲ್ಲ ಹೇಳ್ಬೇಕಲ್ಲ ನಾವು. ಹಾಂ, ನಿಮ್ಗೆ ಮುನ್ನೆಚ್ಚರಿಕೆನೇ ಕೊಡ್ತಾ ಇದ್ದೀನಿ ನಾನು. ಯಾರಾದರೂ ನಿಂಬೆಹಣ್ಣು ಏನಾದರೂ ತೆಗೆದ್ರೆ ಮಳೆಯಿಂದ ನಿಮ್ಮಿಬ್ಬರಿಗಂತೂ ಏನಾದರೂ ಒಂದು ಗತಿ ಇಡ್ಸುತ್ತೆ ಅಷ್ಟೇ ದೆವ್ವ.
ಅಯ್ಯೋ ಭಗವಂತ, ಮುಚ್ಕೊಂಡಿರ್ತೀರಿ, ಇದೆಲ್ಲ ಬೇಕಾಗಿತ್ತ ನಮ್ಗೆ? ಹಾಂ ಅಲ್ಲ ಸ್ವಾಮಿ, ಆ ದೆವ್ವನ ಬಂದ್ಸೋ ಮುಂಚೆನೇ ಈ ಮಾತು ಹೇಳ್ಬಾರ್ದಾಗಿತ್ತಾ? ಹಾಂ
ನಾನು ಫಸ್ಟ್ ಹೇಳಿದ್ನಲ್ಲಪ್ಪ, ದೆವ್ವ ಪೀಡೆ ಪಿಚಾಚಿ ಅನ್ನೋ ಭಯ ಇಲ್ದವರು ಯಾರೋ ಧೈರ್ಯವಂತರು ಬಂದು ನಿಂಬೆಹಣ್ಣು ಕಿತ್ತು ಬಿಸಾಕಿದ್ರೆ ಆತ್ಮಕ್ಕೆ ಬಂಧನ ವಿಮುಕ್ತಿ ಆಗುತ್ತೆ ಅಂತ. ಹಾಂ,
ಸರಿ ಸ್ವಾಮಿ, ಇನ್ನೇನು ಮಾಡ್ತೀಯಾ? ಇಟ್ಟು ನೀರು ಬಿಟ್ಟು ಕಾಲು ಕುತ್ಕೊಂತೀನಿ, ಯಾರು ಕಿತ್ತಾಕ್ತಿದ್ದಂಗೆ ಏನು ಮಾಡೋಕ್ಕಾಗಲ್ಲ.
ಯಾರಾದರೂ ಅವರ ಅಂತವರು?
ಅವನೇ ಸ್ವಾಮಿ ಒಬ್ಬನ, ಅವನೇ ಯಮದೂತ್ನವನು, ಅವನೇ ಭಾರಿ ಬುದ್ಧಿವಂತನವನು.
ಏನು ಅವ್ರ ಹೆಸರು?
ಆ ಅಪ್ಪನ ಹೆಸ್ರ ಸದಾಶಿವಪ್ಪ.
ಓ ಶಿವಪ್ಪ, ಹ್ಞೂ ಸರಿನಪ್ಪ, ಆಯ್ತು ಆಯ್ತು.
ಈಗ ಸ್ವಾಮಿ ಮಳೆ ಲೇ ಅಣ್ಣ ಎತ್ಕೊಂಬಾರ. ಸ್ವಾಮಿ ಇನ್ನೂ ಗಟ್ಟಿ ಹೊಡೀರಿ ಸ್ವಾಮಿ, ಯಾರು ಕಿತ್ತಾಕ್ತಿದ್ದಂಗೆ.
ಸಾಕು ಬಿಡ್ರಪ್ಪ, ಸಾಕು ಸಾಕು, ಮರ್ದಕ್ಕೆ ಹೊರಟೋಗಿ ಮಳೆ. ಹುಷಾರಾಗಿ ನೋಡ್ಕೊಬೇಕಪ್ಪ. ನಿನ್ನ ಹೆಸರೇನೋ ತಿಳಿದಲ್ಲಪ್ಪ?
ನನ್ನ ಹೆಸರು ರಾಜ.
ರಾಜಪ್ಪ, ಅವಾಗ ನಾನು ಹೇಳಿದ ಗ್ಯಾಪ್ ಆಯ್ತಾ? ಸರಿ, ನಾನು ಹೊರಡ್ತೀನಪ್ಪ, ನಾನು ಹೋಗ್ಬೇಕು, ಇನ್ನೂ ಜನ ಕಾಯ್ತಾ ಇರ್ತಾರೆ.
ಹ್ಞೂ ಸರಿ ಸ್ವಾಮಿ, ನೀವು ಹೊರಡ್ರಿ. ಅಯ್ಯೋ ನಿಮ್ಮ ಅಕ್ಕ ಮುಚ್ಚಗ ಹೋಗಲೇ ಹೋಗ, ನೀನು ಒಟ್ಟುದೋಗ. ಲೇ ಯಾಕ ಯಾಕೆ ಹಂಗೆ ಬೈತಿದ್ಯಾ? ನಾವು ಆ ಅಪ್ಪನ ಎಂತ ಮಾತು ಹೇಳ್ಬಿಟ್ಟು ಅಂತ ಹೇಳ್ದ? ಏನು ಹೇಳಿದ್ನಾ? ಆ ಈ ನಿಂಬೆಹಣ್ಣನ್ನ ಯಾರನ್ನ ಕಿತ್ತಾಕಿದ್ರೆ ಆ ದೆವ್ವ ಬಂದು ನನ್ನ ನಿನ್ನ ಜಾಡಿಸದಂತೆ, ಸಾಯ್ಸಿ ಹಾಕ್ಬಿಡ್ತದಂತ ಹೇಳ್ತಾವನೆ. ಲೇ ಏನಲ್ಲೇ ರಜಾ ಹಿಂಗೆ ಹೇಳ್ತಾ ಇದ್ಯಾ? ಹ್ಞೂನಣ್ಣ, ಅಯ್ಯಪ್ಪನ ಹೇಳಿದ್ ನಾನು ನಿಂಗೆ ಕೇಳ್ತಾ ಇದ್ದೀನಿ. ಅಯ್ಯೋ ಎಂತ ಕೆಲಸ ಆಯ್ತಾ? ಅದೇನೋ ದಾರಿಗೆ ಹೋಗೋ ಮರಮ್ಮ ಮನೆಗಂಟ ಬಂದೋಗಮ್ಮ ಅಂದಂಗಾಯ್ತು. ಏನ್ ಮಾಡ್ತೀಯ ಬಾ, ಕಾವು ಕುತ್ಕೊಬೇಕು, ಯಾರು ಕೀಳ್ತಿದ್ದಂಗೆ ಅದು ಒಣಗೋಗೋರ್ಕುನ. ಇದೊಂದು ಉದ್ಯೋಗನಾ ಮಾಡ್ಬೇಕಪ್ಪ, ಇನ್ನೇನ್ ಮಾಡ್ತೀಯ ನಡಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.